ನಮಸ್ತೆ. ವಿಷಯ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ 2 ಗಣಿತ 250 ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ_ಸಂಖ್ಯೆ_5, 48ರ ವಿಭಾಜ್ಯ ಅಪವರ್ತನಗಳೆಷ್ಟು? ಉತ್ತರ ಎ 48, ಉತ್ತರ ಬಿ 10, ಉತ್ತರ ಸಿ 9, ಉತ್ತರ ಡಿ 7. ಸೊ ಬುಕ್ಕಲ್ಲಿ ಉತ್ತರ 7 ಡಿ ಅಂತ ಇದೆ ಆಯಿತಾ, ಆದರೆ ನಾನು 10 ಅಂತ ಹೇಳ್ತಾ ಇದ್ದೇನೆ. ಹೇಗೆ ಅಂದರೆ 48ನ್ನು ಯಾವುದರಿಂದೆಲ್ಲ ಭಾಗ ಮಾಡ್ಬೋದು ಅಂದರೆ 1ರಿಂದ ಭಾಗ ಮಾಡ್ಬೋದು, 2, 3 ಅಂದರೆ 2 24ಲಿ 48, 3 16 ಮೂರಲಿ ಅಥವಾ 3 ಇಂಟು 16 ಮಾಡಿದರೆ 48, 12 ನಾಲ್ಕಲಿ 48, ಆಮೇಲೆ 5 ಆಗಲ್ಲ 6, 6 ಎಂಟ್ಲಿ 48, 8 12 ನಾಲ್ಕಲಿ, ನೆಕ್ಸ್ಟು 13 ಮೂರಲಿ 16 ಮೂರಲಿ, 16 ಮೂರಲಿ 48, ನೆಕ್ಸ್ಟು 24 ಎರಡಲಿ 48, 48 ಒಂದಲಿ 48. ಇವಾಗ ಎಷ್ಟು ಸಂಖ್ಯೆ ಇದೆ ನೋಡೋಣ. 1 2 3 4 5 6 7 8 9 10. 10 ಅಂತ ನಾನು ಅಂದ್ಕೊಂಡಿದ್ದೇನೆ. ಬಟ್ ಇಲ್ಲಿ ಉತ್ತರ ಡಿ 7 ಅಂತ ಇದೆ. ವಿಭಾಜ್ಯ ಅಪವರ್ತನಗಳೆಷ್ಟು ಅಂತ, 48ನ್ನು ಯಾವುದೆಲ್ಲ ಭಾಗ ಮಾಡುತ್ತೆ ಅಂತ, ಯಾವುದೆಲ್ಲ ಭಾಗ ಮಾಡುತ್ತೆ ಅಂದರೆ ಇಷ್ಟು ಇಷ್ಟು ಸಂಖ್ಯೆಗಳು ಭಾಗ ಮಾಡಬಹುದು 48ನ್ನು, ಗೊತ್ತಾಯ್ತಲ್ಲ. ಎಷ್ಟು ಸಂಖ್ಯೆ ಅಂತ ಹೇಳಿದ್ರೆ ಯಾವುದೆಲ್ಲ ಅಂತ ಹೇಳಿದ್ರೆ ಇಷ್ಟು ಅಂತ, 10 ಅಂತ ನಾನು ಹೇಳ್ತೇನೆ. ಬಟ್ ಪುಸ್ತಕದಲ್ಲಿ ಫೈನಲ್ ಆನ್ಸರ್ ಕೊಟ್ಟಿರ್ತಾರಲ್ಲ, ಫೈನಲ್ ಆನ್ಸರು ಅದರಲ್ಲಿ ಡಿ ಅಂತ ಇದೆ, ಡಿ 7 ಅಂತ. ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. Okay, thank you so much.